ಮಾಡ್ಕೊಂಡ್ರೆ ತಿನ್ರಿ, ಬೇಡ್ಕೊಂಡ್ರೆ ತಿನ್ರಿ.
ಸ್ವಲ್ಪ ಸೈಡ್ ನಿಂದರ್ರಿ, ಇಲ್ಲಾಂದ್ರ ಒಂದ್ ಕೆಲ್ಸ ಮಾಡ್ರಿ, ಎದಿ ಮೇಲೆ ನಿಂತು ಬಿಡ್ರಿ.
ಹೇಳು ಅದೇ ಬರು ಹೇಳು
ಬರ್ರಿ ನಿಂದರ್ ಬರ್ರಿ ಎದಿ ಮೇಲೆ. ಸಾಮಾನ್ ಇಟ್ಕೊಳಕತ್ತೀವಲ್ರಿ, ಸ್ವಲ್ಪ ಸೈಡ್ ನಿಂದರ್ರಿ, ಹೊಂಟೇವಿ, ಮನಿ ಖಾಲಿ ಮಾಡ್ಕೊಂಡು ಹೊಂಟೇವಿ.
ನಿಂತ್ಕೋ. ನುಗ್ಗಿಸಿ ಸಾಯ ಹೊಡೆದಿ.
ಮತ್ತೆ ಎಷ್ಟ್ ಇದ್ ಮಾಡಾಕತ್ತೀರಿ ನೀವು?
ಏ ಹೊಕ್ಕಿಲ್ಲ.
ಕಿರಿಕಿರಿ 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 ಹೊಂಟೇವಿಲ್ರಿ.
ಏ ಬೈ ಹೋಗ ಮಳ ಹಚ್ಕೊಂಡ ಓದು. ಲಗ್ನ ಮನ್ಯಾಗ ಅಡ್ಡಾಡ್ದಂಗೆ ಮಾಡ್ತಾರೆ, ಒಳಗೊಮ್ಮೆ ಹೊರಗೊಮ್ಮೆ. ಬಾ.
ಏ ಬಾರು ಅಣ್ಣ, ಹೋಗುಣ ಬಾರು. ಏನ್ ಮಾಡಾಕತ್ತೀನಿ?
ಹೋಗು ನನ್ ತಡಿಯೋ ಸ್ವಲ್ಪ, ಅವ್ರ ಅಡ್ವಾನ್ಸ್ನ್ಯಾಗ ಎಲ್ಲಾ ಬಾಡಿಗೆ ಮುರ್ಕೊಂಡ ಉಳಿದಿದ್ ರೊಕ್ಕ ಕೊಡಾಕತ್ತಾರ. ಹೋಗು ನನ್ ತಡಿ ಸ್ವಲ್ಪ,
ಏ ಎಷ್ಟೊತ್ ಮಾಡಾಕತ್ತೀವಪ್ಪ, ಲಘು ಬಾ.
ತಡಿಯೋ. ಹೋಗು ನನ್ನಾಕತ್ತೇನಿಲ್ಲ, ರೊಕ್ಕ ಕೊಟ್ರ ಹೋಗೇ ಬಿಡುದೆ.
ಮತ್ ಬ್ಯಾರೆ ಬಾಡಿಗೆ ಹೋಗ್ಬೇಕು ನಾನು.
ಹೋಗುದಿತ್ತಂದ್ರ ನಾವು ಬಾಡಿಗೆ ಕೊಡಾಕತ್ತಿಲ್ಲ.
ಏ ಒಳ್ಳೆ ಬಂದ್ಯಪ್ಪ ನಿಮ್ ಬಾಡಿಗೆ ನಾನು.
ಹೋಗ್ ಗಾಡ್ಯಾಗ ಕುಂದ್ರ ಹೋಗಿ ಬರ್ತೇನೆ, ರೊಕ್ಕ ಕೊಟ್ರ ಹೋಗೇ ಬಿಡುದು.
ಹ್ಮ್ ಬರ್ರಿ ಲಘು ಬರ್ರಿ.
ಕನ್ಫ್ಯೂಸ್ ಆಯ್ತಲ್ಲ ಮತ್ತೆ ಮತ್ತೆ ಹೆಚ್ಚಿಗೆ ಕೊಟ್ರೆ ಹೆಂಗ?
ಎಣಸುದಾತೇನ್ರಿ? ಹತ್ತು ಸಲ ಎನಸ್ತಿರೋ ಇಪ್ಪತ್ತು ಸಲ ಎನಸ್ತೀರಿ ಅದನ್ನ? ರೊಕ್ಕ ಕೊಟ್ರ ತಗೊಂಡ್ ಹೋಗ್ಬಿಡ್ತೇವ್ ನಾವು ಪಟ್ಟನ.
ಮುಚ್ಕೊಂಡ್ ನಿಂದ್ರು ಅದೇ, ಮುಚ್ಕೊಂಡ್ ನಿಂದ್ರು.
ಮತ್ತೆ ಎಷ್ಟ್ ಸಲ ಎನ್ಸಾಕತ್ತೀರಿ ಅದನ್ನ? ಕೊಡ್ರಿ.
ಯಾಕೆ ನಾ ಎಣ್ಸಿರಿ ಏನಕ್ಕದ?
ಎನಸ್ರಿ ಎನಸ್ರಿ,
ಅದು ಎಣ್ಸಿದ್ರಲ್ಲಕ್ಕ ಸಾಮಾನು ಅದು ಇಲ್ಲ.
ಎಲ್ಲ ಇಟ್ಕೊಂಡಿವ್ರಿ.
ಆ
ನೀವು ರೊಕ್ಕ ಕೊಡುದು ಅಟ್ಟ ಐತಿ, ಈಗ ಹೋಗೇ ಬಿಡ್ತೇವ್ ನಾವು ರೊಕ್ಕ ಇಸ್ಕೊಂಡ.
ಕೊಡ್ತೀನಿ ಅದೇ, ಕೊಡ್ತೀನಿ.
ಕೊಡ್ರಿ
ಅಮಾಸ್ಯಾಗ ಹುಟ್ಟದವ್ರಿಗತ್ತೆ ಮಾಡಬೇಡ.
ಕೊಡ್ರಿ. ನಿಮ್ಮ ರೊಕ್ಕ ಕೊಡು ಇದ್ದಿದ್ದಾಗ ಹೆಂಗ್ ಮಾಡತ್ತಿದ್ರಿ ನೀವು?
ಕೊಡ್ತದೋ ಕೊಡ್ತದ. ಇಪ್ಪತ್ತು ಸಾವಿರ ಕೊಟ್ಟಿದ್ದಿಲ್ಲ ಅಡ್ವಾನ್ಸ್.
ಹಾ
ಮೂರು ತಿಂಗಳ ಬಾಡಿಗೆ ಮುರ್ಕೊಂಡು ಎರಡು ಸಾವಿರ ಉಳ್ದಾವು ತಗೋ.
ಹಾ ಹ್ಞೂ ಕೊಡ್ರಿ. ಐತಿಲ್ರಿ ಎರಡು ಸಾವಿರ ರೂಪಾಯಿ.
ಎಣಸ್ಕೋ
ಕಡಿಮೆ ಕೊಟ್ರೆ ಮತ್ತೆ ನಮ್ಮ ನಾವು ಅಳಿಗಾಡ್ಸ್ಕೊಂಡು ಅಡ್ಡಾಡ್ದಾಕೈತಿ.
ಎಣಸ್ಕೋರು ಅದೇ.
有人。